ಶಾಂತವಾಗು ಕಾಮ್ ಡೌನ್ ಶಾಂತವಾಗು ಕಾಮ್ ಡೌನ್ ಇದು ಸುಲಭ ಇಟ್ ಈಸ್ ಈಸಿ ಇದು ಸುಲಭ ಇಟ್ ಈಸ್ ಈಸಿ ನನ್ನನ್ನು ನಂಬು ಬಿಲೀವ್ ಮೀ ನನ್ನನ್ನು ನಂಬು ಬಿಲೀವ್ ಮೀ ದೂರವಿರು ಸ್ಟೇ ಅವೇ ದೂರವಿರು ಸ್ಟೇ ಅವೇ ವಿಶೇಷವೇನಿಲ್ಲ ನಥಿಂಗ್ ಸ್ಪೆಷಲ್ ವಿಶೇಷವೇನಿಲ್ಲ ನಥಿಂಗ್ ಸ್ಪೆಷಲ್ ಅದು ಸಾಕು ದಟ್ಸ್ ಎನಫ್ ಅದು ಸಾಕು ದಟ್ಸ್ ಎನಫ್ ఏనూ తొందరయే ఎనీ ప్రాబ్లమ్ ఏనూ తొందరయే ఎనీ ప్రాబ్లం ఎస్ దుఃఖ హౌ స్యాడ్ ఎస్టు దుఃఖ హౌ స్యాడ్ అల్లి నిల్ స్టాప్దేర్ అల్లి స్టాప్ దేర్ आदर या बट वाई आदर याके बट वाय सब्सक्राइब फॉर मोर वीडियोस